ದೇಶದ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಹಾಗೂ ದೇಶದ ಪ್ರಧಾನಿ ನರೇಂದ್ರ ಮೋದಿಯವರು ಇಡೀ ದೇಶದ ಎಲ್ಲ ನಾಗರಿಕರಿಗೆ ಭರ್ಜರಿ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಜಿಎಸ್ಟಿ ದರದಲ್ಲಿ ಭಾರೀ ಸಡಿಲಿಕೆ ಮಾಡಿದ್ದು, ಇದೇ ಸೆಪ್ಟೆಂಬರ್ 22ರಿಂದ ದೇಶದ ಎಲ್ಲ ನಾಗರಿಕರು ದಿನನಿತ್ಯ ಬಳಕೆ ಮಾಡುವ ಎಲ್ಲ ವಸ್ತುಗಳ ಬೆಲೆ ಭಾರೀ ಪ್ರಮಾಣದಲ್ಲಿ ಇಳಿಕೆಯಾಗುತ್ತಿದೆ. ನಿಮ್ಮ ದಿನಸಿ ಅಂಗಡಿಗೆ ಹೋದಾಗ ಇದೇ ದಿನಾಂಕ 22ರಿಂದ ಬೆಲೆಯಲ್ಲಿಯೇ ವಸ್ತುಗಳನ್ನು ಖರೀದಿ ಮಾಡಿ, ಇಲ್ಲಾಂದರೆ ಅಂಗಡಿಯವರು ನಿಮ್ಮನ್ನು ಮೋಸ ಮಾಡುವ ಸಾಧ್ಯತೆ ಇರುತ್ತದೆ. ಹಳೆ ಬೆಲೆಯಲ್ಲಿಯೇ ವಸ್ತುಗಳು ನಿಮಗೆ ಮಾರಾಟ ಮಾಡಬಹುದು. ಬನ್ನಿ, ಈ ವಿಡಿಯೋದಲ್ಲಿ ಯಾವೆಲ್ಲ ದಿನನಿತ್ಯ ಬಳಕೆಯಾಗುವ ವಸ್ತುಗಳ ಬೆಲೆ ಭಾರೀ ಪ್ರಮಾಣದಲ್ಲಿ ಇದೇ ಸೆಪ್ಟೆಂಬರ್ 22ರಿಂದ ಇಳಿಕೆಯಾಗಲಿದೆ, ಎಷ್ಟು ಇಳಿಕೆಯಾಗಲಿದೆ, ಬೆಲೆ ಯಾವುದರ ಬೆಲೆ ಎಷ್ಟಿರಲಿದೆ ಎನ್ನುವುದನ್ನು ಕಂಪ್ಲೀಟ್ ಆಗಿ ತಿಳಿದುಕೊಳ್ಳಲು ವಿಡಿಯೋವನ್ನು ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ದೇಶದ ಪ್ರಧಾನಿ ನರೇಂದ್ರ ಮೋದಿ ಹಾಗೂ ಕೇಂದ್ರದ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಜಿಎಸ್ಟಿ ತೆರಿಗೆಯಲ್ಲಿ ಭಾರಿ ಪ್ರಮಾಣದ ಇಳಿಕೆ ಮಾಡಿರುವುದು ಇದು ಒಳ್ಳೆಯ ಕೆಲಸ ಎನ್ನುವ ನಿಮ್ಮ ಅಭಿಪ್ರಾಯವಾಗಿದ್ದರೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಮಾಡಿ. ಬನ್ನಿ ಕಂಪ್ಲೀಟ್ ಆಗಿ ನೋಡೋಣ. ಹಿಂದೂಸ್ತಾನ್ ಯೂನಿಲಿವರ್ ಲಿಮಿಟೆಡ್ ತನ್ನ ಅತ್ಯಂತ ಜನಪ್ರಿಯ ಉತ್ಪನ್ನಗಳಾದ Kissan jam, Horlicks, Lux soap ಮತ್ತು ಡವ್ ಶಾಂಪೂ ಸೇರಿದಂತೆ ಕೆಲವು ಉತ್ಪನ್ನಗಳ ಬೆಲೆಗಳನ್ನು ಕಡಿಮೆ ಮಾಡಿದೆ. ಹೊಸ ದರಗಳು ಸೆಪ್ಟೆಂಬರ್ 22ರಿಂದ ಜಾರಿಗೆ ಬರಲಿವೆ. 340 ಮಿಲಿ ಡವ್ ಶಾಂಪೂ ಬಾಟಲಿಯ ಬೆಲೆ ಈಗ 435 ರೂಪಾಯಿಗೆ ಇಳಿಕೆಯಾಗಿದೆ. ಹಿಂದಿನ ಬೆಲೆ 490 ರೂಪಾಯಿಗಳಷ್ಟಿತ್ತು. 75 ಗ್ರಾಂ ಲೈಫ್ ಬಾಯ್ ಸೋಪ್ಗಳ 4 ಪ್ಯಾಕ್ನ ಬೆಲೆಯನ್ನು 68 ರೂಪಾಯಿಗಳಿಂದ 60 ರೂಪಾಯಿಗಳಿಗೆ ಇಳಿಸಲಾಗಿದೆ. ಇದಲ್ಲದೆ 200 ಗ್ರಾಂ ಹಾರ್ಲಿಕ್ಸ್ ಜಾರ್ ಬೆಲೆಯನ್ನು 130 ರೂಪಾಯಿಗಳಿಂದ 110 ರೂಪಾಯಿಗೆ ಇಳಿಸಲಾಗಿದೆ. 200 ಗ್ರಾಂ ಕಿಸಾನ್ ಜಾಮ್ ಬೆಲೆ 90 ರೂಪಾಯಿಗಳಿಂದ 80 ರೂಪಾಯಿಗಳಿಗೆ ಇಳಿಕೆಯಾಗಿದೆ. ಜಿಎಸ್ಟಿ ದರ ಬದಲಾವಣೆಗಳ ನಂತರ ಮಾರಾಟವಾಗದ ದಾಸ್ತಾನಿನ ಮೇಲಿನ ಎಂಆರ್ಪಿ ಪರಿಷ್ಕರಿಸಲು ಸರ್ಕಾರ ಕಂಪನಿಗಳಿಗೆ ಅನುಮತಿ ನೀಡಿದೆ. ಕಳೆದ ವಾರ ಜಿಎಸ್ಟಿ ಮಂಡಳಿಯ 56ನೇ ಸಭೆಯಲ್ಲಿ ಜಿಎಸ್ಟಿ ಕಡಿತಕ್ಕೆ ಅನುಮೋದಿಸಲಾಗಿತ್ತು. ಜಿಎಸ್ಟಿ ದರಗಳು ಬದಲಾದಂತೆ ಮಾರಾಟವಾಗದ ದಾಸ್ತಾನುಗಳ ಮೇಲಿನ ಎಂಆರ್ಪಿಯನ್ನು ಪರಿಷ್ಕರಿಸುವಂತೆ ಸರ್ಕಾರ ತಯಾರಕರಿಗೆ ನಿರ್ದೇಶನ ನೀಡಿದೆ. ಪರಿಷ್ಕೃತ ಗರಿಷ್ಠ ಚಿಲ್ಲರೆ ಬೆಲೆ ಅಥವಾ ಹೆಚ್ಚಿನ ಗ್ರಾಂ ಪ್ಯಾಕ್ಗಳನ್ನು ಹೊಂದಿರುವ ಹೊಸ ದಾಸ್ತಾನುಗಳನ್ನು ಮಾರುಕಟ್ಟೆಗಳಿಗೆ ರವಾನಿಸಲಾಗುತ್ತಿದೆ ಎಂದು ಹಿಂದೂಸ್ತಾನ್ ಯೂನಿಲಿವರ್ ಲಿಮಿಟೆಡ್ ತಿಳಿಸಿದೆ. ಕಂಪನಿಗಳು ದರ ಪರಿಷ್ಕರಣೆಯ ಬಗ್ಗೆ ಒಂದು ಅಥವಾ ಹೆಚ್ಚಿನ ಪತ್ರಿಕೆಗಳಲ್ಲಿ ಕನಿಷ್ಠ 2 ಜಾಹೀರಾತುಗಳನ್ನು ನೀಡಬೇಕು ಮತ್ತು ವಿತರಕರು ಹಾಗೂ ರಾಜ್ಯ ಮತ್ತು ಕೇಂದ್ರ ಅಧಿಕಾರಿಗಳಿಗೆ ತಿಳಿಸಬೇಕು ಎಂದು ಸೂಚಿಸಲಾಗಿದೆ. ಗ್ರಾಹಕ ಸರಕುಗಳ ತಯಾರಕರು ಜಿಎಸ್ಟಿ ಕಡಿತದ ಪ್ರಯೋಜನಗಳನ್ನು ಗ್ರಾಹಕರಿಗೆ ವರ್ಗಾಯಿಸಬೇಕು ಎಂಬ ಸರ್ಕಾರದ ನಿರ್ದೇಶನದ ಹಿನ್ನೆಲೆಯಲ್ಲಿ ಈ ಕ್ರಮವನ್ನು ಕೈಗೊಳ್ಳಲಾಗಿದೆ. ಸೆಪ್ಟೆಂಬರ್ 3ರಂದು ಸೀತಾರಾಮನ್ ಅಧ್ಯಕ್ಷತೆಯಲ್ಲಿ ನಡೆದ GST counsil ತನ್ನ 56ನೇ ಸಭೆಯಲ್ಲಿ ಶಾಂಪು ಮತ್ತು ಹೇರ್ ಆಯಿಲ್ನಂತಹ ದೈನಂದಿನ ಬಳಕೆಯ ಉತ್ಪನ್ನಗಳಿಂದ ಹಿಡಿದು ಆಟೋಮೊಬೈಲ್ಗಳು ಮತ್ತು ಟೆಲಿವಿಷನ್ಗಳವರೆಗೆ ಹಲವಾರು ವಸ್ತುಗಳ ಮೇಲಿನ ದರಗಳನ್ನು ಕಡಿತಗೊಳಿಸಿತು. ಕೌನ್ಸಿಲ್ ರಚನೆಯನ್ನು ಮೂರು ಸ್ಲ್ಯಾಬ್ಗಳಿಗೆ 5%, 18% ಮತ್ತು 40%ಕ್ಕೆ ಸರಳೀಕರಿಸಿದೆ. UHT ಹಾಲು, ಪನ್ನೀರ್, ಖಾಕ್ರಾ, ಪಿಜ್ಜಾ ಬ್ರೆಡ್, ರೋಟಿ ಮತ್ತು ಪರೋಟಾಗಳನ್ನು ಜಿಎಸ್ಟಿಯಿಂದ ಸಂಪೂರ್ಣವಾಗಿ ವಿನಾಯಿತಿ ನೀಡಲಾಗಿದೆ. ಬೆಣ್ಣೆ, ತುಪ್ಪ, ಚೀಸ್, ಕಂಡೆನ್ಸ್ಡ್ ಮಿಲ್ಕ್, ಜಾಮ್ಗಳು, ಸಾಸ್ಗಳು, ಸೂಪ್ಗಳು, ಪಾಸ್ತಾ, ನಮ್ಕೀನ್ಗಳು ಮತ್ತು ಮಿಠಾಯಿ ವಸ್ತುಗಳ ಮೇಲಿನ ತೆರಿಗೆಯನ್ನು ಈಗ ಕೇವಲ 5%ಕ್ಕೆ ಇಳಿಸಲಾಗಿದೆ. ಇದು 18%ರಿಂದ 12ರಷ್ಟು ಕಡಿಮೆಯಾಗಿದೆ. ಬಾದಾಮಿ, ಗೋಡಂಬಿ, ಪಿಸ್ತಾ, ಖರ್ಜೂರ, ಅಂಜೂರ ಮತ್ತು ಸಿಟ್ರಸ್ ಹಣ್ಣುಗಳಂಥ ಒಣಹಣ್ಣುಗಳ ಮೇಲಿನ ತೆರಿಗೆಯನ್ನು ಸಹ 5%ಕ್ಕೆ ಇಳಿಸಲಾಗಿದೆ. ಮಾರಾಟವಾಗದ ಸ್ಟಾಕ್ಗಳ ಮೇಲೆ ಸ್ಟಿಕ್ಕರ್ ಎಂಆರ್ಪಿ ಪರಿಷ್ಕರಣೆಗೆ ಸರ್ಕಾರ ಅವಕಾಶ ನೀಡಿದೆ. ಸರಕು ಮತ್ತು ಸೇವಾ ತೆರಿಗೆ ದರಗಳಲ್ಲಿನ ಇತ್ತೀಚಿನ ಬದಲಾವಣೆಗಳನ್ನು ಪ್ರತಿಬಿಂಬಿಸಲು ಮಾರಾಟವಾಗದ ದಾಸ್ತಾನುಗಳ ಮೇಲೆ ಪರಿಷ್ಕೃತ ಗರಿಷ್ಠ ಚಿಲ್ಲರೆ ಬೆಲೆಗಳನ್ನು ಘೋಷಿಸಲು ಸರ್ಕಾರ ತಯಾರಕರು, ಪ್ಯಾಕ್ಗಳು ಮತ್ತು ಆಮದುದಾರರಿಗೆ ಅವಕಾಶ ನೀಡಿದೆ. ಈ ಪ್ರಕ್ರಿಯೆಗೆ ಗಡುವು ಡಿಸೆಂಬರ್ 31, 2025 ಅಥವಾ ಅಸ್ತಿತ್ವದಲ್ಲಿರುವ ದಾಸ್ತಾನು ಮಾರಾಟವಾಗುವವರೆಗೆ ಯಾವುದು ಮೊದಲು ಅಲ್ಲಿಯವರೆಗೆ. ಸೆಪ್ಟೆಂಬರ್ 22ರಿಂದ ಜಾರಿಗೆ ಬರುವ ಹಲವಾರು ಉತ್ಪನ್ನಗಳು ಮತ್ತು ಸೇವೆಗಳ ಮೇಲಿನ ಜಿಎಸ್ಟಿ ಕಡಿತದ ನಂತರ ಈ ಕ್ರಮ ಕೈಗೊಳ್ಳಲಾಗಿದೆ. ಎಕ್ಸ್ನಲ್ಲಿ ಈ ಕುರಿತು ನಿರ್ಧಾರವನ್ನು ಪ್ರಕಟಿಸಿದ ಕೇಂದ್ರ ಆಹಾರ ಮತ್ತು ಗ್ರಾಹಕ ವ್ಯವಹಾರಗಳ ಸಚಿವ ಪ್ರಹ್ಲಾದ್ ಜೋಶಿ, ಹೊಸ ಜಿಎಸ್ಟಿ ದರಗಳ ಪ್ರಕಾರ ತಯಾರಕರು, ಪ್ಯಾಕರ್ಸ್ಗಳು ಮತ್ತು ಆಮದುದಾರರು ಡಿಸೆಂಬರ್ 31, 2025ರವರೆಗೆ ಮಾರಾಟವಾಗದ ಸ್ಟಾಕ್ನ ಎಂಆರ್ಪಿಯನ್ನು ಪರಿಷ್ಕರಿಸಬಹುದು. ಪರಿಷ್ಕರಣೆಯು ತೆರಿಗೆ ಬದಲಾವಣೆಗೆ ಮಾತ್ರ ಅನುಗುಣವಾಗಿರಬೇಕು ಎಂದು ಅವರು ಸ್ಪಷ್ಟಪಡಿಸಿದರು. ಬೆಲೆಯಲ್ಲಿನ ಯಾವುದೇ ಹೆಚ್ಚಳ ಅಥವಾ ಇಳಿಕೆ ತೆರಿಗೆ ಬದಲಾವಣೆಗೆ ಮಾತ್ರ ಹೊಂದಿಕೆಯಾಗುತ್ತದೆ ಎಂದು ಸಚಿವರು ಹೇಳಿದರು. ಹೆಚ್ಚುವರಿಯಾಗಿ, ಕಂಪನಿಗಳು ಪರಿಷ್ಕರಣೆಯ ಬಗ್ಗೆ ಒಂದು ಅಥವಾ ಹೆಚ್ಚಿನ ಪತ್ರಿಕೆಗಳಲ್ಲಿ ಕನಿಷ್ಠ ಎರಡು ಜಾಹೀರಾತುಗಳನ್ನು ನೀಡಬೇಕು ಮತ್ತು ವಿತರಕರು ಹಾಗೂ ರಾಜ್ಯ ಮತ್ತು ಕೇಂದ್ರ ಅಧಿಕಾರಿಗಳಿಗೆ ತಿಳಿಸಬೇಕು.